ವಿಜೃಂಭಣೆಯಿಂದ ಜರುಗಿದ ಗಣರಾಜ್ಯೋತ್ಸವ. ಹಾವೇರಿ ಸರ್ಕಾರಿ ಪ್ರೌಢಶಾಲೆ ಹೊಸೂರು ಇಲ್ಲಿ 77ನೇ ಗಣರಾಜ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೆಳಗ್ಗೆ 7:30ಕ್ಕೆ ಧ್ವಜ ವಂದನೆ, ಧ್ವಜಾರೋಹಣ ಕಾರ್ಯಕ್ರಮವನ್ನು SDMC ಅಧ್ಯಕ್ಷರಾದ ಪ್ರಶಾಂತ್ ಕ್ಯಾಲಕೊಂಡ ನೆರವೇರಿಸಿದರು. ತದನಂತರ ಊರಿನ ಪ್ರಮುಖ ಬೀದಿಗಳಲ್ಲಿ ರಾಷ್ಟ್ರ ಅಭಿಮಾನದ ಹಾಡುಗಳನ್ನು ಮತ್ತು ಘೋಷಣೆಗಳೊಂದಿಗೆ ಪಥ ಸಂಚಲನ ಕೈಗೊಂಡು ಶಾಲೆಯಲ್ಲಿ ನವೀಕರಣಗೊಳಿಸಲಾದ ಗ್ರಂಥಾಲಯದ ಉದ್ಘಾಟನಾ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಜೇಶ್ವರಿ ಲಮಾಣಿ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಗ್ರಂಥಪಾಲಕರಾದ ಶ್ರೀ ನಡುವಿನ ಮನೆ ಅವರು ಹಾಜರಿದ್ದರು. ಸಭಾ ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರತಿಭಾವಂತ ಹಳೆಯ ವಿದ್ಯಾರ್ಥಿನಿ ಡಾಕ್ಟರ್ ಕಮಲಾಕ್ಷಿ ಪಾಟೀಲ್ ಶಾಲೆಗೆ ವಸ್ತುಗಳನ್ನು ನೀಡಿದ ಶ್ರೀ ಪ್ರಕಾಶ್ ಡವಗಿ, ಶ್ರೀ ಲಕ್ಕನ್ನವರ್, ಶ್ರೀ ಬಡಿಗೇರ್, ಪಿಡಿಒ ಶ್ರೀ ರಾಜು ಹಾಗೂ ಗ್ರಂಥಪಾಲಕರಾದ ಶ್ರೀ ನಡುವಿನಮನಿ ಅವರನ್ನು ಸನ್ಮಾನಿಸಲಾಯಿತು. ಸನ್ಮಾನಿತರೆಲ್ಲರೂ ಮಕ್ಕಳಿಗೆ ಪ್ರೇರಣಾತ್ಮಕ ನುಡಿಗಳನ್ನು ಆಡಿದರು. ಇದೇ ಸಂದರ್ಭದಲ್ಲಿ ಶಾಲಾ ದರ್ಪಣ ಕೈಪಿಡಿ ಬಿಡುಗಡೆಗೊಳಿಸಲಾಯಿತು. 2024-25ನೇ ಸಾಲಿನಲ್ಲಿ ಉತ್ತಮ ಅಂಕ ಪಡೆದ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರಾದ ನಂದಾ ಪಾಟೀಲ್ ಮತ್ತು ನಾಗರತ್ನ ಇಂದೂರ್ ವಿದ್ಯಾರ್ಥಿನಿಗಳಿಗೆ ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆ ನೀಡಿದ ವಿಶೇಷ ಬಹುಮಾನ ಮೊತ್ತ ತಲಾ 50,000 ಪಡೆದಿದ್ದಕ್ಕಾಗಿ ಅಭಿನಂದಿಸಲಾಯಿತು. ಗ್ರಾಮ ಪಂಚಾಯಿತಿನ ಸರ್ವ ಸದಸ್ಯರು, SDMC ಸರ್ವ ಸದಸ್ಯರು, ಊರಿನ ಗಣ್ಯರು, ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಕ್ಕಳಿಂದ ದೇಶಭಕ್ತಿ ಬಿಂಬಿಸುವ ಲೇಜಿಮ್, ಡಂಬಲ್ಸ್, ಕೋಲಾಟ, ನೃತ್ಯಗಳು ಅತ್ಯಂತ ಸುಂದರವಾಗಿ ಮೂಡಿಬಂದವು. ಮಕ್ಕಳಿಂದ ಭಾಷಣ, ದೇಶಭಕ್ತಿ ಗೀತೆಗಳು ಹಾಡಿಸಲಾಯಿತು. ಮಕ್ಕಳಿಗೆ ಬಹುಮಾನವನ್ನ ನೀಡಲಾಯಿತು. ಮುಖ್ಯ ಶಿಕ್ಷಕರು, ಎಲ್ಲ ಶಿಕ್ಷಕರು ಉತ್ತಮವಾಗಿ ಕಾರ್ಯಕ್ರಮ ನಿರ್ವಹಿಸಿದ್ರು. ಸರ್ವ ಸಿಬ್ಬಂದಿ, SDMC ಸರ್ವ ಸದಸ್ಯರು ಭಾಗವಹಿಸಿದ್ರು. ಮಕ್ಕಳಿಂದ ಉತ್ತಮ ಕಾರ್ಯಕ್ರಮಗಳು ಮೂಡಿಬಂದವು. ವರದಿ ಬಸವರಾಜ್ SN.
बोलो भारत माता की ಗಟ್ಟಿಯಾಗಿ ಬರ್ಲಿ. ಒಂದೇ ಒಂದೇ.
ಭರತ ಮಾತೆಯ ಪ್ರೀತಿ ತುಂಬಿ ಹರಿಯುತ್ತಿರಲು ಕಾವೇರಿ ಗಂಗೆಯರ ರೂಪದಲ್ಲಿ ರಾಷ್ಟ್ರ ಧ್ವಜವನ್ನು ನೋಡಿ, ರಾಷ್ಟ್ರಗೀತೆಯ ಕೇಳಿ ಪುಳಕಗೊಳ್ಳಲಿ ಎಳೆಯ ಬಾಲರೆಲ್ಲ. ಪುಣ್ಯ ಭಾರತ ನಮ್ಮ ದೇಶ, ಅಭಿಮಾನ ಸಂತಸ. ಓ ಪುಣ್ಯ ಭಾರತ ನಮ್ಮ ದೇಶ, ಅಭಿಮಾನ ಸಂತಸ, ಧನ್ಯವಾಯಿತು ಜನ್ಮ ಮನಹರುಷ. ಎಲ್ಲ ದೇಶ ಭಕ್ತ.
ನಾಡಿನ ಹೆಸರನ್ನು ಪಸರಿಸುತ್ತ, ಪರದೇಶದ ಜನ ಮೋಹಿಪ ಪರಿಯಲಿ ನಾಡಿನ ಹೆಸರನ್ನು ಪಸರಿಸುತ್ತ, ನದಿಗಳ ತೆರೆಯಲ್ಲಿ ಹಾಯಿಸಿ ಧರಿಸಿದ ದೇಶವು ನಮ್ಮದು ಭಾರತವು. ನದಿಗಳ ತೆರೆಯಲ್ಲಿ ಹಾಯಿಸಿ ಧರಿಸಿದ ದೇಶವು ನಮ್ಮದು ಭಾರತವು. ಒಬ್ಬರಲ್ಲೊಬ್ಬರು ದ್ವೇಷವ ಮರೆತು ಸ್ನೇಹದಿ ಬಾಳಿರಿ ಎನ್ನುತ್ತಲೇ. ಒಬ್ಬರಲ್ಲೊಬ್ಬರು ದ್ವೇಷವ ಮರೆತು ಸ್ನೇಹದಿ ಬಾಳಿರಿ ಎನ್ನುತ್ತಲೇ. ಎಲ್ಲರ ಪ್ರೇಮವ ಸಾರುವ ಧರ್ಮದ ದೇಶವು ನಮ್ಮದು ಭಾರತವು. ಎಲ್ಲರ ಪ್ರೇಮವ ಸಾರುವ ಧರ್ಮದ ದೇಶವು ನಮ್ಮದು ಭಾರತವು.
ಅವಳು ಶಾಲೆ ಬೋರ್ಡು ಬರುವಂಗೆ ಎಲ್ಲರನ್ನೂ ಅಡ್ಡಾಡಿ ಮಾಡ್ಲಿಕ್ಕೆ ಹೇಳಿ. ಒಂದೇ ಕಡೆ ಹಿಡಿದಿಡು.
ವಿಶ್ವದ ನಾನಾ ದೇಶವ ಮೀರಿಪ ಚಲುವನು ಹೊಂದಿದ ಭಾರತವು.
ಅಲ್ಲ ಮಾಡಕತ್ತಾಳ ಅವಳು. ಆ ತೆಗಿತಿಂಗೆ ಹಳ್ಳಿ ಶಾಲೆದು ಮಾಡು.
ವಿಶ್ವದ ನಾನಾ ದೇಶವ ಮೀರಿಪ ಚಲುವನು ಹೊಂದಿದ ಭಾರತವು.
ಹಂಗೆ ಹಂಗೆ. ಹಾ, ಇದು ಶಾಲೆ ತಗೊಳ್ಳಿ ಚಂದಾಗಿ.
ಭಾರತ ದೇಶವು ನಮ್ಮಯ ದೇಶ.
ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ. ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ.